ಸರ್ಕಾರ ಈ abhiman studio ಜಾಗವನ್ನ ವಶಕ್ಕೆ ಪಡಿತಾ ಇರೋದಕ್ಕೆ ಬಾಲಣ್ಣ ಪುತ್ರಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಮುಟ್ಟುಗೋಲು ಹಾಕೊಳ್ತಾ ಇರೋ ಈ ನಿರ್ಧಾರವನ್ನ ವಿರೋಧಿಸ್ತೀನಿ ಅಂತ republic Kannada ಕ್ಕೆ ಬಾಲಣ್ಣ ಪುತ್ರಿ ಗೀತಾ ಬಾಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅರಣ್ಯ ಭೂಮಿ ಅಂತಿದ್ರು ನಮ್ ತಂದೆ ಯಾಕೆ ಕೊಡ್ಬೇಕಿತ್ತು? ಖಂಡಿತವಾಗಿಯೂ ಸರ್ಕಾರದ ನಡೆಗೆ ನನ್ನ ವಿರೋಧ ಇದೆ, ಈ ಬಗ್ಗೆ ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಗೀತಾ ಬಾಲಿ ಹೇಳಿದ್ದಾರೆ. ಸೊ ಈ ಭೂಮಿ vishnuvardhan ಸ್ಮಾರಕಕ್ಕೋಸ್ಕರ ಅಂತ ಸರ್ಕಾರ ಏನು ಅರಣ್ಯ ಭೂಮಿ ಇದು ಅಂತ ಈಗ ಮುಟ್ಟುಗೋಲು ಹಾಕಿಕೊಳ್ತಾ ಇದೆ. ಈ ವಿಚಾರವಾಗಿ ಬಾಲಕೃಷ್ಣ ಅವರ ಪುತ್ರಿ ಗೀತಾ ಬಾಲಿ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ನಡೆಗೆ ನಾನು ವಿರೋಧ ವ್ಯಕ್ತಪಡಿಸ್ತೀನಿ, ಅಷ್ಟೇ ಅಲ್ಲ ಕಾನೂನು ಹೋರಾಟವನ್ನ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ರೈಟ್, ಗೀತಾ ಬಾಲಿ ಅವರು ನಮ್ ಜೊತೆ ಫೋನ್ ಕನೆಕ್ಟ್ ಆಗಿದ್ದಾರೆ. ನಮಸ್ಕಾರ ಗೀತಾ ಬಾಲಿ ಅವರೇ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ಈ ಸರ್ಕಾರದ ನಿರ್ಧಾರ ಏನಿದೆಯಲ್ಲ ಈ ಜಾಗವನ್ನ ಮುಟ್ಗೋಲು ಹಾಕೊಳ್ಳುವಂಥದ್ದು, ಏನ್ ಹೇಳೋಕ್ ಬಯಸ್ತೀರಾ ಅದಕ್ಕೆ?
ಮೇಡಮ್. ನನಗೆ ಇವಾಗ ಒಂದು ಲೆಟರ್ ಒಬ್ರು ಕಳಿಸಿದ್ದಾರೆ, ಅವರು vishnuvardhan ಅಭಿಮಾನಿ ಕಡೆಯಿಂದ.
ಹ್ಮ್ ಹ್ಮ್
ಅದ್ರಲ್ಲಿ ಏನಾಗಿದೆ ಅಂದ್ರೆ, ಅದು ಬಂದ್ಬಿಟ್ಟು ಫಾರೆಸ್ಟ್ ಲ್ಯಾಂಡ್ ಅಂತ ತೀರ್ಮಾನ ಮಾಡಿ ಅದು ಮುಟ್ಕೋಲ್ ಆಗ್ತಾ ಇದಾರೆ ಅಂತ ನನಗೆ ಬಂದಿರೋ ಮೆಸೇಜು.
ಹ್ಮ್
ಬಟ್ ಒಂದೇ ಒಂದು ನಾನು ಹೇಳ್ತೀನಿ, ಫಾರೆಸ್ಟ್ ಲ್ಯಾಂಡ್ ಆದ್ರೆ ನಮ್ಮ ತಂದೆಗೆ 1965 ನಲ್ಲಿ ಕೊಡ್ಬೇಕಾದ್ರೆ ಅವ್ರಿಗೆ ಗೊತ್ತಿರ್ಲಿಲ್ವಾ ಹೇಳಿ?
ಹ್ಮ್ ಹ್ಮ್ ಓಕೆ.
ಇದು ಬಂದ್ಬಿಟ್ಟು ಕಾನೂನು ವಿರುದ್ಧ, ಒಂದೊಂದು ಅವ್ರ ಹೆಜ್ಜೆನೂ ಇಡ್ತಾ ಇರೋದು ಎಲ್ಲ ಕಾನೂನು ವಿರುದ್ಧ.
ಹ್ಮ್ ಹ್ಮ್
ಆಮೇಲೆ ಮೋರ್ ಓವರ್ ಅವ್ರು ಹೇಳಿದ್ರೆ 20 ಏಕರ್ಸ್ ಅಂತ, ಆ 10 ಏಕರ್ಸ್ ಇಲ್ಲಿಗೆಲ್ಲ ಸೇಲ್ ಮಾಡಿದಾರಲ್ವೇ, ಅದ್ರಲ್ಲಿ ಗೌರ್ಮೆಂಟೇ ಹೊಣೆ ಅಂತ ನಾನೇ ನಮ್ಮ ಕೇಸ್ ತಂದಿದೀವಲ್ಲ, 2004 ನಲ್ಲಿ ಕೇಸ್ ಹಾಕಿರೋದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಗೌರ್ಮೆಂಟೇ ತಪ್ಪಿದೆ ಅದರಲ್ಲಿ. ಯಾಕಂದ್ರೆ ಅವ್ರು ಬೋಗಸ್ ಗೌರ್ಮೆಂಟ್ ಒಂದು ಆರ್ಡರ್ ಹೊರಡಿಸಿದ್ದಾರೆ, 10 ಎಕರೆ ಮಾರಾಟ ಆ ಕಂಡೀಷನ್ ಏನ್ ಹಾಕಿದ್ದಾರೆ ಬೋಗಸ್ ಗೌರ್ಮೆಂಟ್ ಆರ್ಡರ್ ಅಲ್ಲಿ ಅಂದ್ರೆ 10 ಎಕರೆನ ಮಾರಾಟ ಮಾಡಕ್ ಅನುಮತಿ ಕೊಡ್ತಾ ಇದೀವಿ, ಆದ್ರೆ ಮಾರಾಟ ಮಾಡಿದ ಹಣದಲ್ಲಿ ನೀವು ಸ್ಟುಡಿಯೋ ಅಭಿವೃದ್ಧಿ ಮಾಡ್ಬೇಕು ಅಂತ ಕಂಡೀಷನ್.
ಹ್ಮ್ ಹ್ಮ್ ಓಕೆ.
ಆಮೇಲೆ ಬಂದ್ಬಿಟ್ಟು ಅದು ಅಭಿವೃದ್ಧಿನೇ ಆಗಿಲ್ಲ, 1 ರೂಪಾಯಿನೂ ಹಾಕಿಲ್ಲ. ಅದಾಯ್ತೆ.
ಹ್ಮ್
2 ಇಯರ್ಸ್ ಬಿಟ್ಕೊಂಡು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಮಾರ್ಗ್ರೆಟ್ ಅನ್ನೋರು ಅವ್ರು ಬಂದ್ಬಿಟ್ಟು ರಿಮೈಂಡರ್ ಕಳ್ಸಿದ್ದಾರೆ ಡೆಪ್ಯೂಟಿ ಕಮಿಷನರ್ ಆಫ್ ರೆವಿನ್ಯೂಗೆ, ಈ ತರ ರಿಪೋರ್ಟ್ ಕಳಿಸಿ ಎಷ್ಟು ಹಣ ಇವಾಗ ಕಂಡೀಷನ್ ಹಾಕಿ ಕೊಟ್ಟಿದ್ವಲ್ಲ, ಅನುಮತಿ ಕೊಟ್ಟಿದ್ವಲ್ಲ, ಅದ್ರಲ್ಲಿ ಹಣ ಹಾಕಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ನೀವು ರಿಪೋರ್ಟ್ ಕಳಿಸಿ ಅಂತ ಕಳಿಸಿದ್ದಾರೆ.
ಹ್ಮ್
ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ, ಅದಕ್ಕೂ ರಿಪ್ಲೈ ಇಲ್ಲ. ತಿರುಗಿ 2 ಇಯರ್ಸ್ ಬಿಟ್ಕೊಂಡು ಮತ್ತೆ ಇನ್ನೊಂದು ರಿಮೈಂಡರ್, ಅದಕ್ಕೂ ರಿಪ್ಲೈ ಇಲ್ಲ. ಆಮೇಲೆ ನೋಡಿ, vishnuvardhan ಸ್ಮಾರಕದ ಒಂದು ಕಟ್ಟಬೇಕು ಅಂತ ಒಂದು ವಿಚಾರ ಗಮನಕ್ಕೆ ಬಂದ್ಮೇಲೆ, ಅಂದ್ರೆ ಪಬ್ಲಿಕ್ ಆಗಿ ಎಲ್ಲ ಬಂದ್ಮೇಲೆ, ಯಾವಾಗ ಇಲ್ಲಿ vishnuvardhan ಸ್ಮಾರಕ ಕಟ್ಟಬೇಕು ಅಂತ ಗೌರ್ಮೆಂಟ್ ತೀರ್ಮಾನ ಮಾಡಿಕೊಟ್ಟು, ಆಮೇಲೆ ಇವರು ಭಾರತೀಯವ್ರ ಫ್ಯಾಮಿಲಿ, ಆಮೇಲೆ ಅವ್ರದ್ದೇ ಟ್ರಸ್ಟ್ ಒಂದಿತ್ತು, ವಿಶ್ವಕುಮಾರ್ ಸರ್, ಇವರೆಲ್ಲ ಸೇರ್ಕೊಂಡು vishnuvardhan ಟ್ರಸ್ಟ್ ಅಂತ ಒಂದು ರಿಜಿಸ್ಟರ್ ಮಾಡಿ ಅದರಲ್ಲಿ ಅದ್ರ ಆಧಾರದ ಮೇಲೆ 2 ಎಕರೆನ ಅಂತ ಕೇಳಿದ್ರು. ಆಯ್ತಾ, 2 ಎಕರೆನ ಅಂತ ಕೇಳ್ಬಿಟ್ಟು ಆದ್ಮೇಲೆ ಯಾವಾಗ ಮಿಕ್ಕಿದ ತೊಂದರೆಗಳೆಲ್ಲ ಬಂದಿದ್ದು ಗೊತ್ತಿದೆ ಅಲ್ವಾ, ಅಂದ್ರೆ ಪಬ್ಲಿಕ್ಗೂ ಮಾಧ್ಯಮದವ್ರು ಎಲ್ಲರಿಗೂ ಗೊತ್ತು. ಅದಾದ್ಮೇಲೆ ಏನಾಯ್ತು ಅಂದ್ರೆ ಇವ್ ಗೌರ್ಮೆಂಟ್ ಇಂಪ್ಲೀಡ್ ಆದ್ರು 2010 ನಲ್ಲಿ. ಇಂಪ್ಲೀಡ್ ಆಗ್ಬಿಟ್ಟು ಅವಾಗಿಂದ ಇದು ಕಮಿಷನರ್ ಸಾಹೇಬ್ರು ಆಮೇಲೆ ತಹಸೀಲ್ದಾರ್ ಇಬ್ರು ಇಂಪ್ಲೀಡ್ ಆಗಿ ನಮ್ ಕೇಸ್ನಲ್ಲೇನೆ ಇದು ನಾನ್ ಬಂದ್ಬಿಟ್ಟು ಪೂರ್ತಿ ನಾವು ತಗೊಳ್ತಾ ಇದೀವಿ, ಯಾಕೆಂದ್ರೆ ಇದು ಬಂದ್ಬಿಟ್ಟು ಫಸ್ಟ್ ಎಕರೆ 2 ಎಕರೆ ಕೇಳ್ಕೊಂಡ್ರು, ಆಮೇಲೆ ಪೂರ್ತಿ ತಗೊಳ್ತಾ ಇದೀವಿ ಅಂತ ಹಾಕಿದ್ರು ಅಪ್ಲಿಕೇಶನ್. ಇಂಪ್ಲೀಡ್ ಆಗಿ ಬಂದ್ರು. ಆಮೇಲೆ ನಾವು ಚಾಲೆಂಜ್ ಮಾಡಿದ್ವಿ ಅವ್ರನ್ನ, ನೋಡಿ ಏನೇನಿದೆ ಕಾನೂನು ರೀತಿಯಾಗಿ ಏನೂ ನೀವು ಮಾಡಂಗೆ ಇಲ್ಲ, ಫಸ್ಟ್ ನೀವು 10 ಎಕರೆ ನೀವು ಬೋಗಸ್ ಗೌರ್ಮೆಂಟ್ ಆರ್ಡರ್ ಓಡಿಸಿ, ನೀವು ಅದರಲ್ಲೇ ನೀವೇನು ಮಾಡಿಲ್ವಲ್ಲ, ಅಷ್ಟೊಂದು ರಿಮೈಂಡರ್ ಕಳ್ಸು, ನೀವು ಅದರಲ್ಲಿ ಉತ್ತರನೇ ಕೊಟ್ಟಿಲ್ಲ, ರಿಪೋರ್ಟ್ ಕಳ್ಸಿಲ್ಲ ಅಂದ್ಬಿಟ್ಟು ನಾವು ಅವ್ರನ್ನ ಚಾಲೆಂಜ್ ಮಾಡಿದ್ಮೇಲೆ ಅವ್ರು ಬಂದ್ಬಿಟ್ಟು ನಮ್ಗೆ ಉತ್ತರ ಕೊಡಕ್ಕಾಗದೆ ಎಕ್ಸ್ ಪಾರ್ಟಿ ಆಗೋಗ್ಬಿಟ್ರು. ಇಷ್ಟೇ ಇಷ್ಟೇ ಮೇಡಮ್ ನಡೆದಿರೋದು. ಇವಾಗ ಬಂದ್ಬಿಟ್ಟು ಏನು ಮುಟ್ಕೋಲ್ ಹಾಕೊಂತೀವಿ ಅಂತ ಹೇಳಿ ನನ್ಗೆ ಯಾರೋ ಒಬ್ರು ಲೆಟರ್ ಅವರು ಅಂದ್ರೆ ಗೌರ್ಮೆಂಟ್ ಓಡಿಸಿರೋ ಆರ್ಡರ್ ಇದು ಬಂದ್ಬಿಟ್ಟು ಫಾರೆಸ್ಟ್ ಲ್ಯಾಂಡ್, ಹಾಗಾಗಿ ನಾವು ಸ್ವಾಧೀನ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿದ್ದಾರೆ. ಸರಿ, ಫಾರೆಸ್ಟ್ ಲ್ಯಾಂಡ್ ಅಂದ್ರೆ 1965ನಲ್ಲಿ ಹೆಂಗ್ ಕೊಟ್ರಿ ಬಾಲಣ್ಣವ್ರಿಗೆ, ನಮ್ ತಂದೆಗೆ ಹೆಂಗ್ ಕೊಟ್ರಿ ನೀವು?
Okay,
forest land ಅಂತ ಗೊತ್ತಿದ್ದು ಸುರಗುಡ್ಡ ಹಳ್ಳಿ ಅಂತ ಇದೆ ಫಾರೆಸ್ಟ್ ಅಂತ, ಹಾಗಿದ್ಮೇಲೆ ನೀವೇನ್ ಕೊಟ್ರಿ? ಅಲ್ಲಿಗೆ ನಮ್ ತಂದೆಗೆ ನೀವು ಮೋಸ ಮಾಡಿದಿರಾ? ನಾವು criminal case ಹಾಕಿ ನಮ್ ಹಿರಿಯ.
all right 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 okay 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 thank you Geetha Bali ಅವರೇ republic Kannada ಕ್ಕೆ ಮಾತನಾಡಿದ್ದಕ್ಕೆ. ಸೊ ಈ ಭೂಮಿ vishnuvardhan ಸ್ಮಾರಕಕ್ಕೋಸ್ಕರ ಅಂತ ಸರ್ಕಾರ ಏನು ಅರಣ್ಯ ಭೂಮಿ ಇದು ಅಂತ ಈಗ ಮುಟ್ಟುಗೋಲು ಹಾಕಿಕೊಳ್ತಾ ಇದೆ. ಈ ವಿಚಾರವಾಗಿ ಬಾಲಕೃಷ್ಣ ಅವರ ಪುತ್ರಿ ಗೀತಾ ಬಾಲಿ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ನಡೆಗೆ ನಾನು ವಿರೋಧ ವ್ಯಕ್ತಪಡಿಸ್ತೀನಿ, ಅಷ್ಟೇ ಅಲ್ಲ ಕಾನೂನು ಹೋರಾಟವನ್ನ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ರೈಟ್, ಗೀತಾ ಬಾಲಿ ಅವರು ನಮ್ ಜೊತೆ ಫೋನ್ ಕನೆಕ್ಟ್ ಆಗಿದ್ದಾರೆ. ನಮಸ್ಕಾರ ಗೀತಾ ಬಾಲಿ ಅವರೇ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ಈ ಸರ್ಕಾರದ ನಿರ್ಧಾರ ಏನಿದೆಯಲ್ಲ ಈ ಜಾಗವನ್ನ ಮುಟ್ಗೋಲು ಹಾಕೊಳ್ಳುವಂಥದ್ದು, ಏನ್ ಹೇಳೋಕ್ ಬಯಸ್ತೀರಾ ಅದಕ್ಕೆ?
ಮೇಡಮ್. ನನಗೆ ಇವಾಗ ಒಂದು ಲೆಟರ್ ಒಬ್ರು ಕಳ್ಸಿದ್ದಾರೆ, ಅವರು vishnuvardhan ಅಭಿಮಾನಿ ಕಡೆಯಿಂದ.
ಹ್ಮ್ ಹ್ಮ್
ಅದ್ರಲ್ಲಿ ಏನಾಗಿದೆ ಅಂದ್ರೆ ಅದು ಬಂದ್ಬಿಟ್ಟು ಫಾರೆಸ್ಟ್ ಲ್ಯಾಂಡ್ ಅಂತ ತೀರ್ಮಾನ ಮಾಡಿ ಅದು ಮುಟ್ಕೋಲ್ ಆಗ್ತಾ ಇದಾರೆ ಅಂತ ನನಗೆ ಬಂದಿರೋ ಮೆಸೇಜು. ಬಟ್ ಒಂದೇ ಒಂದು ನಾನು ಹೇಳ್ತೀನಿ, ಫಾರೆಸ್ಟ್ ಲ್ಯಾಂಡ್ ಆದ್ರೆ ನಮ್ಮ ತಂದೆಗೆ 1965ನಲ್ಲಿ ಕೊಡ್ಬೇಕಾದ್ರೆ ಅವ್ರಿಗೆ ಗೊತ್ತಿರ್ಲಿಲ್ವಾ ಹೇಳಿ?
ಹ್ಮ್ ಹ್ಮ್ ಓಕೆ.
ಇದು ಬಂದ್ಬಿಟ್ಟು ಕಾನೂನು ವಿರುದ್ಧ, ಒಂದೊಂದು ಅವ್ರ ಹೆಜ್ಜೆನೂ ಇಡ್ತಾ ಇರೋದು ಎಲ್ಲ ಕಾನೂನು ವಿರುದ್ಧ.
ಹ್ಮ್ ಹ್ಮ್
ಆಮೇಲೆ ಮೋರ್ ಓವರ್ ಅವ್ರು ಹೇಳಿದ್ರೆ 20 ಏಕರ್ಸ್ ಅಂತ, ಆ 10 ಏಕರ್ಸ್ ಇಲ್ಲಿಗೆಲ್ಲ ಸೇಲ್ ಮಾಡಿದಾರಲ್ವೇ, ಅದ್ರಲ್ಲಿ ಗೌರ್ಮೆಂಟೇ ಹೊಣೆ ಅಂತ ನಾನೇ ನಮ್ ಕೇಸ್ ತಂದಿದೀವಲ್ಲ, 2004ನಲ್ಲಿ ಕೇಸ್ ಹಾಕಿರೋದು, ಇದು ಗೌರ್ಮೆಂಟೇ ತಪ್ಪಿದೆ ಅದರಲ್ಲಿ.
ಓಕೆ ಓಕೆ
ಯಾಕಂದ್ರೆ ಅವ್ರು ಬೋಗಸ್ ಗೌರ್ಮೆಂಟ್ ಒಂದು ಆರ್ಡರ್ ಹೊರಡಿಸಿದ್ದಾರೆ, 10 ಎಕರೆ ಮಾರಾಟ ಮಾಡ್ ಆ ಕಂಡೀಷನ್ ಏನ್ ಹಾಕಿದಾರೆ ಬೋಗಸ್ ಗೌರ್ಮೆಂಟ್ ಆರ್ಡರ್ ಅಂದ್ರೆ 10 ಎಕರೆನ ಮಾರಾಟ ಮಾಡಕ್ ಅನುಮತಿ ಕೊಡ್ತಾ ಇದೀವಿ, ಆದ್ರೆ ಮಾರಾಟ ಮಾಡಿದ ಹಣದಲ್ಲಿ ನೀವು ಸ್ಟುಡಿಯೋ ಅಭಿವೃದ್ಧಿ ಮಾಡ್ಬೇಕು ಅಂತ ಕಂಡೀಷನ್.
ಓಕೆ.
ಆಮೇಲೆ ಬಂದ್ಬಿಟ್ಟು ಅದು ಅಭಿವೃದ್ಧಿನೇ ಆಗಿಲ್ಲ, 1 ರೂಪಾಯಿನೂ ಹಾಕಿಲ್ಲ. ಅದಾಯ್ತೆ 2 ಇಯರ್ಸ್ ಬಿಟ್ಕೊಂಡು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಮಾರ್ಗ್ರೆಟ್ ಅನ್ನೋರು ಅವ್ರು ಬಂದ್ಬಿಟ್ಟು ರಿಮೈಂಡರ್ ಕಳ್ಸಿದ್ದಾರೆ ಡೆಪ್ಯೂಟಿ ಕಮಿಷನರ್ ಆಫ್ ರೆವಿನ್ಯೂಗೆ, ಈ ತರ ರಿಪೋರ್ಟ್ ಕಳಿಸಿ ಎಷ್ಟು ಹಣ ಇವಾಗ ಕಂಡೀಷನ್ ಹಾಕಿ ಕೊಟ್ಟಿದ್ವಲ್ಲ, ಅನುಮತಿ ಕೊಟ್ಟಿದ್ವಲ್ಲ, ಅದ್ರಲ್ಲಿ ಹಣ ಹಾಕಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ನೀವು ರಿಪೋರ್ಟ್ ಕಳಿಸಿ ಅಂತ ಕಳ್ಸಿದ್ದಾರೆ. ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ, ಅದಕ್ಕೂ ರಿಪ್ಲೈ ಇಲ್ಲ. ತಿರುಗಿ 2 ಇಯರ್ಸ್ ಬಿಟ್ಕೊಂಡು ಮತ್ತೆ ಇನ್ನೊಂದು ರಿಮೈಂಡರ್, ಅದಕ್ಕೂ ರಿಪ್ಲೈ ಇಲ್ಲ. ಆಮೇಲೆ ನೋಡಿ, vishnuvardhan ಸ್ಮಾರಕದ ಒಂದು ಕಟ್ಟಬೇಕು ಅಂತ ಒಂದು ವಿಚಾರ ಗಮನಕ್ಕೆ ಬಂದ್ಮೇಲೆ, ಅಂದ್ರೆ ಪಬ್ಲಿಕ್ ಆಗಿ ಎಲ್ಲ ಬಂದ್ಮೇಲೆ, ಯಾವಾಗ ಇಲ್ಲಿ vishnuvardhan ಸ್ಮಾರಕ ಕಟ್ಟಬೇಕು ಅಂತ ಗೌರ್ಮೆಂಟ್ ತೀರ್ಮಾನ ಮಾಡಿಕೊಟ್ಟು, ಆಮೇಲೆ ಇವರು ಭಾರತೀಯವ್ರ ಫ್ಯಾಮಿಲಿ, ಆಮೇಲೆ ಅವ್ರದ್ದೇ ಟ್ರಸ್ಟ್ ಒಂದಿತ್ತು, ವಿಶ್ವಕುಮಾರ್ ಸರ್, ಇವರೆಲ್ಲ ಸೇರ್ಕೊಂಡು ವಿಶ್ವಕುಮಾರ್ ಇದು vishnuvardhan ಟ್ರಸ್ಟ್ ಅಂತ ಒಂದು ರಿಜಿಸ್ಟರ್ ಮಾಡಿ, ಅದರಲ್ಲಿ ಅದ್ರ ಆಧಾರದ ಮೇಲೆ 2 ಎಕರೆನ ಅಂತ ಕೇಳಿದ್ರು. ಆಯ್ತಾ, 2 ಎಕರೆನ ಅಂತ ಕೇಳ್ಬಿಟ್ಟು ಆದ್ಮೇಲೆ ಯಾವಾಗ ಮಿಕ್ಕಿದ ತೊಂದರೆಗಳೆಲ್ಲ ಬಂದಿದ್ದು ಗೊತ್ತಿದೆ ಅಲ್ವಾ, ಅಂದ್ರೆ ಪಬ್ಲಿಕ್ಗೂ ಮಾಧ್ಯಮದವ್ರು ಎಲ್ಲರಿಗೂ ಗೊತ್ತು. ಅದಾದ್ಮೇಲೆ ಏನಾಯ್ತು ಅಂದ್ರೆ ಇವ್ ಗೌರ್ಮೆಂಟ್ ಇಂಪ್ಲೀಡ್ ಆದ್ರು 2010 ನಲ್ಲಿ. ಇಂಪ್ಲೀಡ್ ಆಗ್ಬಿಟ್ಟು ಅವಾಗಿಂದ ಇದು ಕಮಿಷನರ್ ಸಾಹೇಬ್ರು ಆಮೇಲೆ ತಹಸೀಲ್ದಾರ್ ಇಬ್ರು ಇಂಪ್ಲೀಡ್ ಆಗಿ ನಮ್ ಕೇಸ್ನಲ್ಲೇನೆ ಇದು ನಾನ್ ಬಂದ್ಬಿಟ್ಟು ಪೂರ್ತಿ ನಾವು ತಗೊಳ್ತಾ ಇದೀವಿ, ಯಾಕೆಂದ್ರೆ ಇದು ಬಂದ್ಬಿಟ್ಟು ಫಸ್ಟ್ ಎಕರೆ 2 ಎಕರೆ ಕೇಳ್ಕೊಂಡ್ರು, ಆಮೇಲೆ ಪೂರ್ತಿ ತಗೊಳ್ತಾ ಇದೀವಿ ಅಂತ ಹಾಕಿದ್ರು ಅಪ್ಲಿಕೇಶನ್. ಇಂಪ್ಲೀಡ್ ಆಗಿ ಬಂದ್ರು. ಆಮೇಲೆ ನಾವು ಚಾಲೆಂಜ್ ಮಾಡಿದ್ವಿ ಅವ್ರನ್ನ, ನೋಡಿ ಏನೇನಿದೆ ಕಾನೂನು ರೀತಿಯಾಗಿ ಏನೂ ನೀವು ಮಾಡಂಗೆ ಇಲ್ಲ, ಫಸ್ಟ್ ನೀವು 10 ಎಕರೆ ನೀವು ಬೋಗಸ್ ಗೌರ್ಮೆಂಟ್ ಆರ್ಡರ್ ಓಡಿಸಿ, ನೀವು ಅದರಲ್ಲೇ ನೀವೇನು ಮಾಡಿಲ್ವಲ್ಲ, ಅಷ್ಟೊಂದು ರಿಮೈಂಡರ್ ಕಳ್ಸು, ನೀವು ಅದರಲ್ಲಿ ಉತ್ತರನೇ ಕೊಟ್ಟಿಲ್ಲ, ರಿಪೋರ್ಟ್ ಕಳ್ಸಿಲ್ಲ ಅಂದ್ಬಿಟ್ಟು ನಾವು ಅವ್ರನ್ನ ಚಾಲೆಂಜ್ ಮಾಡಿದ್ಮೇಲೆ ಅವ್ರು ಬಂದ್ಬಿಟ್ಟು ನಮ್ಗೆ ಉತ್ತರ ಕೊಡಕ್ಕಾಗದೆ ಎಕ್ಸ್ ಪಾರ್ಟಿ ಆಗೋಗ್ಬಿಟ್ರು. ಇಷ್ಟೇ ಮೇಡಮ್ ನಡೆದಿರೋದು. ಇವಾಗ ಬಂದ್ಬಿಟ್ಟು ಏನು ಮುಟ್ಕೋಲ್ ಹಾಕೊಂತೀವಿ ಅಂತ ಹೇಳಿ ನನ್ಗೆ ಯಾರೋ ಒಬ್ರು ಲೆಟರ್ ಅವರು ಅಂದ್ರೆ ಗೌರ್ಮೆಂಟ್ ಓಡಿಸಿರೋ ಆರ್ಡರ್ ಇದು ಬಂದ್ಬಿಟ್ಟು ಫಾರೆಸ್ಟ್ ಲ್ಯಾಂಡ್, ಹಾಗಾಗಿ ನಾವು ಸ್ವಾಧೀನ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿದ್ದಾರೆ. ಸರಿ, ಫಾರೆಸ್ಟ್ ಲ್ಯಾಂಡ್ ಅಂದ್ರೆ 1965 ನಲ್ಲಿ ಹೆಂಗ್ ಕೊಟ್ರಿ ಬಾಲಣ್ಣವ್ರಿಗೆ, ನಮ್ ತಂದೆಗೆ ಹೆಂಗ್ ಕೊಟ್ರಿ ನೀವು?
Okay,
forest land ಅಂತ ಗೊತ್ತಿದ್ದು ತುರಗುಡ್ಡ ಹಳ್ಳಿ ಅಂತ ಇದೆ ಫಾರೆಸ್ಟ್ ಅಂತ, ಹಾಗಿದ್ಮೇಲೆ ನೀವೇನ್ ಕೊಟ್ರಿ? ಅಲ್ಲಿಗೆ ನಮ್ ತಂದೆಗೆ ನೀವು ಮೋಸ ಮಾಡಿದಿರಾ? ನಾವು criminal case ಹಾಕಿ ನಮ್ ಹಿರಿಯ.
all right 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 okay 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 thank you Geetha Bali ಅವರು republic Kannada ಕ್ಕೆ ಮಾತನಾಡಿದ್ದಕ್ಕೆ.